ಹಾಯ್ ಗೈಸ್, ಇವ್ರ ಹೆಸರು ವರುಣ್ ಅಂತ. ಇವರು ನಾಟಿ ಹಸುಗಳಿಗೆ ಕೊಂಬು ಒರೆಯೋದು ಮತ್ತು ಪ್ಯಾಚ್ ಮಾಡಿ ಕೊಡ್ತಾರೆ. ಮತ್ತು ಇವರು ಬಂದು ಮದ್ದೂರು, ಚನ್ನಪಟ್ಟಣ, ಮಂಡ್ಯ ಸರೌಂಡಿಂಗಲ್ಲಿ ಕೊಂಬಿಗೆ ಯಾವುದೇ ರೀತಿ ಸಮಸ್ಯೆ ಆಗಿದ್ದರೂ ಆ ಕೊಂಬನ್ನು ರೆಡಿ ಮಾಡಿ ಕೊಡ್ತಾರೆ. ಇವ್ರದ್ದೊಂದು ಫೋನ್ ನಂಬರ್ನ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ಇವ್ರ ಹೆಸರು ವರುಣ್ ಅಂತ. ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
ತಂದ್ಬಿಡು, ಆರು ಏಳದಲ್ಲಿ ಬಂದು ಮಟ್ಟಿ ತಗೊಂಡು ನಿಂತ್ಕೊಳ್ಳಿ ಎಲ್ಲ ನೀವು.
ಓ, ಅವೆಲ್ಲ ಹಾಕಿರ್ಬೇಕಲ್ಲ ಅವೆಲ್ಲ.
ಮಿಷಿನ್ ಆಗ್ಬೇಕು ಈಗ ಉಳ್ಕೋಬೇಕು. ಒಂದು ಚಾರ್ಜಿಂಗ್ ಬ್ಯಾಗ್ ನೇತಾಕೊಂಡ ಬುಟ್ಟ ಅಂದ್ರೆ ಎಲ್ಲ ಹೋಗ್ಬೇಕು. ಆ ಜೋಳ ಕುಯ್ಯೋದು ಸುಮ್ಮನೆ ಇಂಚ ಒಂದು ಆಗಿರ್ತದೆ. ಹಿಂಗಂದ್ರೆ ಸಾಕು, ಅಷ್ಟೆಲ್ಲ ಬಂದೇ ಬಿಡ್ತದೆ.
ಏನು ಕೆಲಸ ಹೋಗೋದು? ಹಾಂ, ಲೋಟ ಹಾಕು. ಮತ್ತೆ ಈಗ ಹೆಂಗೆ? ಯಾಕೆ ಮಾಡ್ತಾ ಹಂಗೆ ಕೆಲಸ?
ಸುಮ್ಮನೆ ಕುತ್ಕೊಂಡು ನೀನು. ನನ್ನ ಮಕ್ಕಳು ಎಲ್ಲೆಲ್ಲ ಅಲ್ಲಿ ನಾವು ಇದ್ರ ಮುಂಚೆ.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ.